Hello viewers, welcome to my channel. ಇವತ್ತು ನಾನು ನಿಮಗೆ ಈಸ್ಟ್ ಹಾಕ್ದಲೇ, ಬೇಕಿಂಗ್ ಪೌಡರ್ ಹಾಕ್ದಲೇ ಮಾಡುವಂಥ ಪಿಜ್ಜಾನ ಹೇಗೆ ಮಾಡೋದು ಮನೆಯಲ್ಲೇ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಪಿಜ್ಜಾ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಬೇಸ್ ಪ್ರಿಪೇರ್ ಮಾಡ್ಕೊಳ್ಳೋಣ. ಬೇಸಿಗೆ ನಾನಿಲ್ಲಿ ಒಂದೂವರೆ ಕಪ್ಪು ಅಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ ಮೊಸರು ತೊಗೊಂಡಿದ್ದೀನಿ, ತ್ರೀ ಸ್ಪೂನ್ಸ್ ಶುಗರ್ ತೊಗೊಂಡಿದ್ದೀನಿ, ಸ್ವಲ್ಪ ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ತೊಗೊಂಡ್ರೆ ಸಾಕು. ಇದಿಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಬನ್ನಿ. ಮೊದಲು ಮೈದಾ ಹಾಕ್ಕೊಂಡು ಅದಕ್ಕೆ ಸಕ್ಕರೆ, ಬೇಕಿಂಗ್ ಸೋಡಾ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮೊಸರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಚಪಾತಿಯ ಹಿಟ್ಟಿನ ಹದಕ್ಕಿದ್ರೆ ಸಾಕು, ಮತ್ತು ತುಂಬ ತೆಳ್ಳಗಾಗೋದು ಬೇಡ, ಯಾಕಂದರೆ ಸಕ್ಕರೆ ಮೆಲ್ಟ್ ಆಗೋದ್ರಿಂದ ಹಿಟ್ಟು ಸ್ವಲ್ಪ ಹೊತ್ತು ನಾವು ಬಿಟ್ಟಾಗ ತೆಳ್ಳಗಾಗ್ಬಿಡತ್ತೆ. ಲಾಸ್ಟಿಗೆ ಸ್ವಲ್ಪ ಆಯಿಲ್ ತೊಗೊಂಡ್ಬಿಟ್ಟು ಸ್ವಲ್ಪ ಹಾಗೆ ಮೇಲ್ಗಡೆ ಹಚ್ಬಿಟ್ಟು ಇನ್ನೊಂದು ಸತಿ ನಾದಿ ಮೂವತ್ತು ನಿಮ್ ಮೂವತ್ತರಿಂದ ನಲ್ವತ್ತು ನಿಮಿಷ, ನೀವು ಒನ್ ಅವರ್ ಬಿಟ್ಟರೂ ಆಗುತ್ತೆ. ಒನ್ ಅವರ್ ತನಕನೂ ಬಿಡ್ಬೋದು ನೀವು, ಅಲ್ಲಿವರೆಗೂ ಬಿಡೋಣ. ಅದಾದಮೇಲೆ ನಾವು ಒಂದು ಪ್ಯಾನನ್ನು ಹದಿನೈದು ನಿಮಿಷ ಲೋ ಫ್ಲೇಮ್ನಲ್ಲಿ ಪ್ರೀ ಹೀಟ್ ಮಾಡೋಣ. ಒನ್ ಅವರ್ ನಂತರ ನೋಡಿ ಎರಡರಷ್ಟಾಗಿರುತ್ತೆ ಹಿಟ್ಟು. ಅದನ್ನು ಮತ್ತೊಮ್ಮೆ ಕ್ಲೀನಾಗಿ ಚೆನ್ನಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾದ್ಕೊಳ್ಳೋಣ. ಒಂದೂವರೆ ಕಪ್ಪಲ್ಲಿ ಏನಿಲ್ಲ ಅಂದರೂ ಎರಡು ಮಿನಿ ಪಿಜ್ಜಾ ಆಗುತ್ತೆ. ಬಟ್ ನಾವಿಲ್ಲಿ ಒಂದು ಮಾಡ್ಕೊಳ್ಳೋದ್ರಿಂದ ನಾನು ಅದನ್ನು ಅರ್ಧ ಡಿವೈಡ್ ಮಾಡ್ಕೊಳ್ತೀನಿ. ಈಗ ಹಿಟ್ಟನ್ನು ನಾನು ಎರಡು ಭಾಗವನ್ನು ಮಾಡಿಕೊಂಡು ಒಂದನ್ನು ಎತ್ತಿಟ್ಬಿಟ್ಟು ಒಂದನ್ನು ಮಾತ್ರ ಪಿಜ್ಜಾ ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ. ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಎಣ್ಣೆಯನ್ನು ಗ್ರೀಸ್ ಮಾಡಿಬಿಟ್ಟು ಅದ್ರ ಮೇಲೆ ಆ ಪಿಜ್ಜಾ ಬೇಸನ್ನು ತೆಳ್ಳಗೆ ಸ್ವಲ್ಪ ದಪ್ಪ ಇರಲಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ದಪ್ಪವಾಗಿ ತಟ್ಕೊಂಡು ಒಂದು ಪೋರ್ಕ್ ತೊಗೊಂಡು ಅದನ್ನು ಚುಚ್ಕೊಂಡು ಬರ್ತೀನಿ. ಇದಕ್ಕೆ ನಾನು ಮನೆಯಲ್ಲೇ ಮಾಡಿರೋವಂಥ ಪಿಜ್ಜಾ ಸಾಸನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಪಿಜ್ಜಾ ಸಾಸನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮಯೋನೀಸ್ ಇಷ್ಟಪಡುವಂಥವ್ರು ಕೂಡ ಪಿಜ್ಜಾ ಸಾಸ್ ಮೇಲೇ ಮಯೋನೀಸ್ ಕೂಡ ಅಪ್ಲೈ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮಯೋನೀಸ್ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಪಿಜ್ಜಾ ಸಾಸನ್ನು ಪೂರ್ತಿ ಸ್ಪ್ರೆಡ್ ಮಾಡಿದ ನಂತರ ನಾನು ಚೀಸ್ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಪನ್ನೀರನ್ನೇ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಪನ್ನೀರನ್ನೇ ಮೇಲ್ಗಡೆಗೆ ಪಿಜ್ಜಾ ಮೊಜರೆಲಾ ಚೀಸ್ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ತರಕಾರಿ, ಹೆಚ್ಚು ತರಕಾರಿ ನಾನು ಯೂಸ್ ಮಾಡಿಲ್ಲ. ಟೊಮೆಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಮನೆಯಲ್ಲಿ ಬೇಬಿ ಕಾರ್ನ್ ಇತ್ತು ಅನ್ನೋದ್ರಿಂದ ಬೇಬಿ ಕಾರ್ನ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ಅದಷ್ಟನ್ನು ಪಿಜ್ಜಾ ಬೇಸ್ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತೆ ಪಿಜ್ಜಾ ಬೇಸ್ ಮೇಲೆ ತುರಿದಿರೋ ಅಂಥ ಪನ್ನೀರನ್ನು ಪೂರ್ತಿ ಸ್ಪ್ರೆಡ್ ಮಾಡ್ತೀನಿ.
ಈಗ ನಾನು ಬೇಬಿ ಕಾರ್ನ ಹಾಕ್ತಾಯಿದ್ದೀನಿ. ಬೇಬಿ ಕಾರ್ನ್ ಆಪ್ಷನ್ ನಿಮಗೆ ಮನೆಯಲ್ಲಿದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಏನು ಅವಶ್ಯಕತೆ ಇಲ್ಲ. ಬೇಬಿ ಕಾರ್ನ್ ಇಲ್ಲ ಅಂತ ಹೇಳಿದ್ರೆ ಸ್ವೀಟ್ ಕಾರ್ನ ಕೂಡ ಯೂಸ್ ಮಾಡ್ಬೋದು, ಮಶ್ರೂಮ್ ಯೂಸ್ ಮಾಡ್ಬೋದು. ಆಪ್ಷನ್ಸ್ ನಿಮಗೆ ಏನು ಬೇಕೋ ಅದನ್ನು ಆ ತರಕಾರಿನ, ಆ ವೆಜಿಟೇಬಲ್ಸನ್ನು ನಾವು ಹಾಕ್ಕೊಳ್ಬೋದು. ಈಗ ನಾನು ಮೊಜರೆಲ್ಲ ಚೀಸ್ ಇಲ್ಲ ನಮ್ಮ ಮನೇಲಿ, ಹಾಗಾಗಿ ಪನ್ನೀರನ್ನೇ ಮತ್ತೊಮ್ಮೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಚೀಸ್ ಸ್ಲೈಸ್ ಇದೆ, ಹಾಗಾಗಿ ಆ ಸ್ಲೈಸನ್ನೇ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಪಿಜ್ಜಾ ಬೇಸ್ ಮೇಲೆ ಅಪ್ಲೈ ಮಾಡ್ತೀನಿ. ಈಗ ಲಾಸ್ಟ್ ನಾನು ಆರಿಗಾನ ಎಲ್ಲ ಯೂಸ್ ಮಾಡೋದಿಲ್ಲ ನಾನು. ಬೇಕಂದರೆ ನೀವು ಆರಿಗಾನ ಯೂಸ್ ಮಾಡಬೇಕು ಅಂದರೆ ಮಾಡ್ಕೊಳ್ಳಿ. ನಾನು ಚಿಲ್ಲಿ ಫ್ಲೆಕ್ಸನ್ನು ಸ್ವಲ್ಪ ಮೆಣಸಿನ್ಕಾಯಿನ ಪೌಡರ್ ಮಾಡಿಬಿಟ್ಟು ಚಿಲ್ಲಿ ಫ್ಲೆಕ್ಸ್ ಥರ ಮಾಡಿಬಿಟ್ಟು ಅದನ್ನು ಹಾಕಿದ್ದೀನಿ. ಈಗ ಪ್ಯಾನ್ ಪ್ರೀ ಹೀಟ್ ಆಗಿದೆ. ಈಗ ಅದ್ರ ಮೇಲ್ಗಡೆಗೆ ಪಿಜ್ಜಾ ಬೇಸನ್ನು, ಪ್ಲೇಟ್ ಮೇಲಿರೋ ಪಿಜ್ಜಾ ಬೇಸನ್ನು ಪ್ಲೇಸ್ ಮಾಡಿಬಿಟ್ಟು ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ತರ್ಟಿ ಮಿನಿಟ್ಸ್ ಲೋ ಫ್ಲೇಮ್ನಲ್ಲಿ ಬೇಯಿಸೋಣ. ಈಗ ತರ್ಟಿ ಮಿನಿಟ್ಸ್ ಆಗಿದೆ ನೋಡಿ, ನಮ್ಮದು ಪಿಜ್ಜಾ ಈ ಥರ ರೆಡಿಯಾಗಿದೆ. ಒಂದು ಚಾಕು ತೊಗೊಂಡ್ಬಿಟ್ಟು ಚುಚ್ಚು ನೋಡಿ, ಅದಕ್ಕೆ ಹಿಟ್ಟು ಅಂಟಿಲ್ಲ ಅಂತೇಳಿದ್ರೆ ಪೂರ್ತಿ ನಮ್ಮ ಪಿಜ್ಜಾ ರೆಡಿ ಆಗಿದೆ ಅಂತ ಅರ್ಥ. ಈಗ ಕಟ್ ಮಾಡಿ ತೋರಿಸ್ತೀನಿ ಬನ್ನಿ ಹೇಗಾಗಿದೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈಗ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವೇ ಮಾಡಿದ್ದೀರಾ ಅಂತ ತುಂಬಾ ಖುಷಿ ಕೂಡ ಪಡ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. Thank you for watching.